ಅರೆ ಅರೆ ತಮ್ಮ, ಓಂ ಶಾಂತಿ. ಶಿವ ಜಯಂತಿಯ ಗಿಫ್ಟ್ ಪರಿಶ್ರಮವನ್ನು ಬಿಟ್ಟು ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗ್ಬೇಕಂತೆ. ಬಾಬಾ ಇವತ್ತು ಮಕ್ಕಳನ್ನ ನೋಡಿ ಹರ್ಷಿತರಾಗ್ತಾರೆ. ವಾ ಸಾಲಿಗ್ರಾಮ ಮಕ್ಕಳೇ, ವಾ ವಾ ಸಾಕಾರ ಸ್ವರೂಪಧಾರಿ ಯೋಗ್ಯ ಫರಿಷ್ಠೆಗಳಿಂದ ದೇವತೆಗಳಾಗುವಂಥ ಮಕ್ಕಳೇ ವಾ. ಭಕ್ತ ಮಕ್ಕಳು ಮತ್ತು ನೀವು ಜ್ಞಾನೀತು ಆತ್ಮರಲ್ಲಿ ಎಷ್ಟೊಂದು ಅಂತರವಿದೆ. ಭಕ್ತರು ಭಾವನೆಯ ಅಲ್ಪಕಾಲದ ಫಲವನ್ನು ಪಡೆದು ಖುಷಿಯಾಗ್ತಾರೆ, ವಾ ವಾನ ಗೀತೆಯನ್ನು ಆಡ್ತಾರೆ. ಮತ್ತು ನೀವು ಜ್ಞಾನಿತ್ವ ಆತ್ಮ ಮಕ್ಕಳು ಸ್ವಲ್ಪ ಅಲ್ಪಕಾಲದ ಫಲವಲ್ಲ, ಆದರೆ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಂಡು ಆಸ್ತಿಗೆ ಅಧಿಕಾರಿಯಾಗಿ ಬಿಡುತ್ತಾರೆ. ಅಂದಾಗ ಭಕ್ತ ಮಕ್ಕಳು ಮತ್ತು ನೀವು ಜ್ಞಾನಿತ್ವ ಮಕ್ಕಳಲ್ಲಿ ಎಷ್ಟೊಂದು ಅಂತರವಿದೆ. ಭಕ್ತರು ಆಚರಿಸುತ್ತಾರೆ ಮತ್ತು ನೀವು ಮಕ್ಕಳು ಆಚರಿಸಲು ಬಂದಿದ್ದೀರಿ. ಆದರೆ ಆಚರಿಸುವುದರಲ್ಲಿ ಎಷ್ಟೊಂದು ಅಂತರವಿದೆ. ಶಿವ ಜಯಂತಿಯನ್ನು ಆಚರಿಸಲು ಬಂದಿದ್ದೀರಲ್ಲವೇ? ಓಡೋಡಿ ಬಂದಿದ್ದೀರಿ. ಕೆಲವರು ಅಮೇರಿಕದಿಂದ, ಲಂಡನ್ನಿಂದ, ಆಸ್ಟ್ರೇಲಿಯಾದಿಂದ, ಏಷ್ಯಾದಿಂದ ಎಷ್ಟು ಸ್ನೇಹದಿಂದ ಬಂದು ತಲುಪಿದ್ದೀರಿ. ಬಾಪ್ ದಾದಾರವರು ತಂದೆಯ ಜಯಂತಿಯ ಜೊತೆಯಲ್ಲಿ ಮಕ್ಕಳದ್ದು ಜಯಂತಿಯಾಗಿದೆ. ತಂದೆಯ ಜೊತೆಯಲ್ಲಿ ಮಕ್ಕಳ ಜಯಂತಿ ಶುಭಾಶಯಗಳು. ಯಾವುದೇ ಕಾರ್ಯವನ್ನು ತಂದೆಯೊಬ್ಬರೇ ಈ ಸಾಕಾರ ಪ್ರಪಂಚದಲ್ಲಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಮಕ್ಕಳೊಂದಿಗೆ ಇಷ್ಟೊಂದು ಪ್ರೀತಿ ಇದೆ, ಒಬ್ಬರೇ ಮಾಡಲು ಸಾಧ್ಯವೇ ಇಲ್ಲ. ಮೊದಲು ಮಕ್ಕಳನ್ನು ನಿಮಿತ್ತರನ್ನಾಗಿ ಮಾಡುತ್ತಾರೆ, ನಂತರ ಬೆನ್ನೆಲುಬಾಗಿ ಅಥವಾ ಕಂಬೈನ್ಡ್ ಆಗಿ ಮಾಡಿಸುವಂಥವರಾಗಿ ನಿಮಿತ್ತ ಮಕ್ಕಳಿಂದ ಮಾಡಿಸುತ್ತಾರೆ. ಸಾಕಾರ ಪ್ರಪಂಚದಲ್ಲಿ ಒಬ್ಬರೇ ಮಕ್ಕಳಿಲ್ಲದೆ ಇಷ್ಟಪಡುವುದಿಲ್ಲ. ನಿರಾಕಾರಿ ಪ್ರಪಂಚದಲ್ಲಂತೂ ನೀವು ಮಕ್ಕಳು ತಂದೆಯನ್ನು ಒಬ್ಬರೇ ಬಿಟ್ಟು ಹೋಗಿಬಿಡುತ್ತೀರಿ, ತಂದೆಯ ಆಜ್ಞೆಯಿಂದಲೇ ಹೋಗುತ್ತೀರಿ. ಆದರೆ ಸಾಕಾರ ಪ್ರಪಂಚದಲ್ಲಿ ತಂದೆ ಮಕ್ಕಳಿಲ್ಲದೆ ಇರಲು ಸಾಧ್ಯವಿಲ್ಲ. ಮಕ್ಕಳು ಅವಶ್ಯವಾಗಿ ಜೊತೆ ಬೇಕು. ಮಕ್ಕಳದ್ದು ಮಾತಿದೆ, ಜೊತೆಯಲ್ಲಿರುತ್ತೇವೆ, ಜೊತೆಯಲ್ಲಿ ಹೋಗುತ್ತೇವೆ, ಕೇವಲ ನಿರಾಕಾರಿ ಪ್ರಪಂಚದವರೆಗೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಪ್ರೀತಿಯು ಬಹಳಷ್ಟಿದೆ ಮತ್ತು ಭಿನ್ನತೆಯು ಬಹಳಷ್ಟಿದೆ. ಅದಕ್ಕೆ ತಂದೆಯ ಮಹಿಮೆಯೇ ಆಗಿದೆ ಭಿನ್ನರು ಮತ್ತು ಪ್ರಿಯರು. ಮಕ್ಕಳು ತಂದೆಗೆ ಅನೇಕ ಪ್ರಕಾರದ ಗಿಫ್ಟ್, ಯಾವುದೇ ಕಾರ್ಡ್, ಯಾವುದೇ ವಸ್ತು, ಹೃದಯದ ಉಮಂಗದ ಪತ್ರ ಏನೆಲ್ಲ ತೆಗೆದುಕೊಂಡು ಬಂದಿದ್ದೀರಿ ತಂದೆಯ ಹತ್ತಿರ. ಇದು ಇಂದು ವರ್ತಮಾನದಲ್ಲಿ ವತನದಲ್ಲಿ ಎಲ್ಲ ಗಿಫ್ಟನ್ನು ಮ್ಯೂಸಿಯಂನಂತೆ ಇಡಲಾಗಿದೆ.
ನಿಮ್ಮ ಮ್ಯೂಸಿಯಂ ಸೇವೆಯದ್ದಾಗಿದೆ ಮತ್ತು ತಂದೆಯ ಮ್ಯೂಸಿಯಂ ಸ್ನೇಹದ್ದಾಗಿದೆ. ಎಲ್ಲ ತಂದಿದ್ದೀರಿ ಅಥವಾ ಕಳುಹಿಸಿದ್ದೀರಿ? ಎಲ್ಲರ ಸ್ನೇಹ ಸಂಪನ್ನ ಗಿಫ್ಟ್ ತಂದೆಯ ಹತ್ತಿರ ಈಗ ಮ್ಯೂಸಿಯಂನಲ್ಲಿ ಇಡಲಾಗಿದೆ. ಯಾವುದನ್ನ ನೋಡಿ ತಂದೆ ಅನ್ಯರನ್ನು ಹರ್ಷಿತರನ್ನಾಗಿ ಮಾಡುತ್ತಾರೆ. ವಸ್ತುವು ದೊಡ್ಡದಾಗಿಲ್ಲ, ಆದರೆ ಯಾವಾಗ ವಸ್ತುವಿನಲ್ಲಿ ಸ್ನೇಹ ತುಂಬಿರುತ್ತೆ ಆಗ ಆ ಚಿಕ್ಕ ವಸ್ತುವು ಸಹ ಬಹಳ ಮಹಾನಾಗಿ ಬಿಡುತ್ತೆ. ಬಾಬ್ ದಾದಾರವರು ವಸ್ತುವನ್ನ ನೋಡೋದಿಲ್ಲ, ಪೇಪರ್ನ ಕಾರ್ಡ್ ಅಥವಾ ಪತ್ರವನ್ನ ನೋಡೋದಿಲ್ಲ, ಆದರೆ ಅದರಲ್ಲಿ ಸಮಾವೇಶವಾಗಿರುವಂತಹ ಹೃದಯದ ಸ್ನೇಹವನ್ನ ನೋಡ್ತಾರೆ. ಅದಕ್ಕೆ ಹೇಳಲಾಗತ್ತೆ, ತಂದೆಯ ಹತ್ತಿರ ಸ್ನೇಹದ ಮ್ಯೂಸಿಯಂ ಇದೆ. ಇಂತಹ ಮ್ಯೂಸಿಯಂ ನಿಮ್ಮ ಪ್ರಪಂಚದಲ್ಲಿ ಇಲ್ಲ. ಇಂತಹ ಮ್ಯೂಸಿಯಂ ಇದೆಯೇ? ಇಲ್ಲ. ಯಾವಾಗ ತಂದೆಯು ಒಂದೊಂದು ಪ್ರೀತಿಯ ಗಿಫ್ಟನ್ನು ನೋಡುತ್ತಿದ್ದಂತೆಯೇ ಮಕ್ಕಳ ಮುಖ ಅದರಲ್ಲಿ ಕಾಣಿಸುತ್ತೆ. ಇಂತಹ ಕ್ಯಾಮರಾ ನಿಮ್ಮ ಹತ್ತಿರ ಇದೆಯಾ? ಇಲ್ಲ. ಗಿಫ್ಟನ್ನು ನೋಡುತ್ತಿದ್ದಂತೆಯೇ ಬಾಬ್ದಾದಾರವರಿಗೆ ಒಂದು ಶುಭ ಸಂಕಲ್ಪ ಬಂತು. ಹೇಳುವುದಾ? ಮಾಡಬೇಕಾಗುತ್ತೆ. ಮಾಡುವಿರಾ? ತಯಾರಾಗಿದ್ದೀರಾ? ಯೋಚಿಸಬೇಡಿ. ಬಾಬ್ದಾದಾರವರಿಗೆ ಸಂಕಲ್ಪ ಬಂತು, ಈ ಗಿಫ್ಟ್ ಅಂತೂ ತಂದೆಯ ಹತ್ತಿರ ತಲುಪಿದೆ, ಆದರೆ ಜೊತೆಯಲ್ಲಿ ಬಾಬ್ದಾದಾರವರಿಗೆ ಮತ್ತೊಂದು ಗಿಫ್ಟ್ ಬೇಕಾಗಿದೆ. ನಿಮ್ಮ ಗಿಫ್ಟ್ ಬಹಳ ಚೆನ್ನಾಗಿದೆ, ಆದರೆ ಬಾಬ್ದಾದಾರವರಿಗೆ ಇನ್ನೂ ಬೇಕಾಗಿದೆ. ಗಿಫ್ಟ್ ಕೊಡುವಿರಾ? ಹೇಗೆ ಈ ನೆನಪಾರ್ಥವನ್ನು ಆಚರಿಸುತ್ತಾರೆ? ಶಿವ ಜಯಂತಿ ಅರ್ಥಾತ್ ಏನಾದರೂ ಅರ್ಪಣೆ ಮಾಡುತ್ತಾರೆ, ಬಲಿಹಾರಿಯಾಗುತ್ತಾರೆ. ಬಾಬ್ ದಾದಾರವರು ಯೋಚಿಸಿದರು, ಬಲಿಹಾರಿ ಅಂತೂ ಎಲ್ಲ ಮಕ್ಕಳು ಆದರು, ಬಲಿಹಾರಿಯಾಗಿದ್ದೀರಾ ಅಥವಾ ಈಗಲೂ ಸ್ವಲ್ಪ ಸ್ವಲ್ಪ ನಿಮ್ಮ ಹತ್ತಿರ ಸಂಭಾಲನೆ ಮಾಡಿಕೊಂಡಿದ್ದೀರಾ? ಇಂದಿನ ದಿನ ವ್ರತವು ತೆಗೆದುಕೊಳ್ಳುತ್ತಾರೆ ಅಂದಾಗ ಬಾಬ್ ದಾದಾರವರಿಗೆ ಸಂಕಲ್ಪ ಬಂತು. ಯಾವ ಮಕ್ಕಳು ಕೆಲವೊಮ್ಮೆ ಸ್ವಲ್ಪ ನಡೆಯುತ್ತಾ ನಡೆಯುತ್ತಾ ಸುಸ್ತಾಗಿ ಬಿಡುತ್ತಾರೆ, ಬಹಳ ಪರಿಶ್ರಮದ ಅನುಭವವನ್ನು ಮಾಡುತ್ತಾರೆ ಅಥವಾ ನಿರಂತರ ಯೋಗ ಜೋಡಿಸುವುದು ಕಷ್ಟ ಅನುಭವ ಮಾಡುತ್ತಾರೆ, ಯೋಚಿಸುತ್ತಾರೆ, ತಂದೆಗೆ ಭರವಸೆ ಕೊಡುತ್ತಾರೆ, ನೀವು ಚಿಂತೆ ಮಾಡಬೇಡಿ, ಆಗಿಬಿಡುತ್ತೆ. ಆದರೆ ಬಾಬ್ದಾದಾರವರಿಗೆ ಮಕ್ಕಳ ಸುಸ್ತು ಅಥವಾ ಒಂಟಿತನ, ಆಗಾಗ ಸ್ವಲ್ಪ ಹೃದಯ ವಿದೀರ್ಣ ಆಗಿಬಿಡುವುದು, ಇದೆಲ್ಲ ಇಷ್ಟವಾಗೋದಿಲ್ಲ.
ತಂದೆಗೆ ಸಂಕಲ್ಪ ಬಂದಿತು, ಮಕ್ಕಳು ಜನ್ಮದಿನದ ಗಿಫ್ಟನ್ನು ಅವಶ್ಯವಾಗಿ ಕೊಡುವವರು. ಹಾಗಾದರೆ ಏಕೆ ಇಂದು ಎಲ್ಲ ಮಕ್ಕಳು ಇದನ್ನು ಗಿಫ್ಟ್ ರೂಪದಲ್ಲಿ ಕೊಡಬಾರದು? ಈ ಸ್ಥೂಲ ಗಿಫ್ಟ್ ಏನು ಕೊಟ್ಟಿದ್ದೀರಿ ಅದಂತೂ ವತನದಲ್ಲಿ ಇಮರ್ಜ್ ಆಯಿತು. ಆದರೆ ನಿರಾಕಾರಿ ಪ್ರಪಂಚದಲ್ಲಂತೂ ಈ ಗಿಫ್ಟ್ ಇಮರ್ಜ್ ಆಗುವುದಿಲ್ಲ. ಅಲ್ಲಂತೂ ಸಂಕಲ್ಪದ ಗಿಫ್ಟ್ ತಲುಪುವುದು. ತಂದೆಗೆ ಸಂಕಲ್ಪ ಬಂದಿತು, ಇಂದು ಎಲ್ಲ ಮಕ್ಕಳಿಂದ ಗಿಫ್ಟ್ ತೆಗೆದುಕೊಳ್ಳಬೇಕು. ಗಿಫ್ಟ್ ಕೊಡುವಿರಾ ಅಥವಾ ಕೊಟ್ಟು ನಂತರ ಅಲ್ಲಿ ಹೋಗಿ ವಾಪಸ್ ತೆಗೆದುಕೊಂಡು ಬಿಡುವಿರಾ? ಹೇಳುವಿರಾ ಮಧುಬನದ್ದು ಮಧುಬನದಲ್ಲಿದೆ ಮತ್ತು ತಮ್ಮ ದೇಶದಲ್ಲಿ ತಮ್ಮ ದೇಶವಿದೆ. ಈ ರೀತಿ ಮಾಡುವುದಿಲ್ಲವೇ? ಮಕ್ಕಳು ಬಹಳ ಚತುರರಾಗಿ ಬಿಟ್ಟಿದ್ದಾರೆ. ತಂದೆಗೆ ಹೇಳುತ್ತಾರೆ, ನಾವು ಬಯಸುವುದಿಲ್ಲ ವಾಪಸ್ಸು ಬರಲಿ ಎಂದು, ಆದರೆ ಬಂದು ಬಿಡುತ್ತದೆ. ಬಂದು ಬಿಡುತ್ತದೆ ಎಂದರೆ ನೀವು ಏಕೆ ಸ್ವೀಕಾರ ಮಾಡುತ್ತೀರಿ? ಬಂದು ಬಿಡುತ್ತದೆ, ಇದು ಸರಿಯಿದೆ. ಆದರೆ ಯಾವುದೇ ವಸ್ತು ನಿಮಗೆ ಇಷ್ಟವಿಲ್ಲ ಮತ್ತು ಯಾರೇ ಬಲವಂತವಾಗಿ ಕೊಟ್ಟರೆ ನೀವು ತೆಗೆದುಕೊಳ್ಳುವಿರಾ ಅಥವಾ ವಾಪಸ್ ಕೊಟ್ಟು ಬಿಡುವಿರಾ? ವಾಪಸ್ ಕೊಟ್ಟು ಬಿಡುವಿರಲ್ಲವೇ? ಅಂದಾಗ ಸ್ವೀಕಾರ ಏಕೆ ಮಾಡುವಿರಿ? ಮಾಯೆಯಂತೂ ವಾಪಸ್ ತೆಗೆದುಕೊಂಡು ಬರುವುದು, ಆದರೆ ನೀವು ಸ್ವೀಕಾರ ಮಾಡಬೇಡಿ. ಇಂತಹ ಸಾಹಸವಿದೆಯೇ? ಯೋಚಿಸಿ ಹೇಳಿರಿ. ನಂತರ ಅಲ್ಲಿ ಹೋಗಿ ಹೇಳಬೇಡಿರಿ, ಬಾಬಾ ಏನು ಮಾಡಲಿ ಬಯಸುವುದಿಲ್ಲ, ಆದರೆ ಆಗಿಬಿಡುವುದು. ಇಂತಹ ಪತ್ರವನ್ನು ಬರೆಯುವುದಿಲ್ಲವೇ? ನಿಮ್ಮ ಸಾಹಸ ಮತ್ತು ತಂದೆಯ ಸಹಯೋಗ ಸಾಹಸ ಕಡಿಮೆ ಮಾಡಬೇಡಿ. ನಂತರ ತಂದೆಯ ಸಹಯೋಗ ಸಿಗುತ್ತದೆ ಮತ್ತು ಸಿಗಲೇಬೇಕು, ಗ್ಯಾರಂಟಿ ಇದೆ. ಸಾಹಸ ನಿಮ್ಮದು, ಸಹಯೋಗ ತಂದೆಯದು. ಸಂಕಲ್ಪ ಏನಾಗುವುದು? ಚೆಹರೆ ನೋಡುತ್ತಿದ್ದಾರೆ. ಸಾಹಸವಿದೆಯೇ ಅಥವಾ ಇಲ್ಲವೇ? ಸಾಹಸ ಇರುವಂಥವರಿದ್ದೀರಿ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ರೀತಿಯಂತೂ ಹೇಳುವುದಿಲ್ಲವೇ? ಮಾಯೆ ಬಂದು ಬಿಟ್ಟಿತು, ಈಗ ಗೊತ್ತಿಲ್ಲ ಬರುವುದೋ ಅಥವಾ ಇಲ್ಲವೋ, ಗೊತ್ತಿಲ್ಲ ಗೊತ್ತಿಲ್ಲ ಎನ್ನಬೇಡಿ, ಗೊತ್ತು ಮಾಡಿಕೊಂಡು ಬಿಡಿ, ಬಂದೇ ಬರುತ್ತೆ. ದೃಢತೆಯ ಛಾಪನ್ನು ಹಾಕುತ್ತಿರಬೇಕು. ನಾನಂತೂ ಬರಲೇಬೇಕು, ಏನಾದರೂ ಆಗಲಿ, ನನ್ನ ನಿಶ್ಚಯ ಅಟಲ ಅಖಂಡವಾಗಿದೆ. ಇಂತಹ ಅಟಲ ಅಖಂಡ ನಿಶ್ಚಯವಿದೆಯೇ? ಮಾಯೆಯನ್ನ ಅಲುಗಾಡಿಸಲು ಕಳಿಸುವುದೇ ಇಲ್ಲವೇ? ಗಾಬರಿಯಾಗುತ್ತೀರಾ? ಮಾಯೆ ನಿಮ್ಮಿಂದ ಗಾಬರಿಯಾಗುತ್ತದೆ ಮತ್ತು ನೀವು ಮಾಯೆಯಿಂದ ಗಾಬರಿಯಾಗುತ್ತೀರಾ? ಮಾಯೆ ತನ್ನ ಬಾಗಿಲನ್ನ ನೋಡುತ್ತೆ, ಇಲ್ಲಿ ತೆರೆದಿದೆ, ಇಲ್ಲಿ ತೆರೆದಿದೆ, ಹುಡುಕುತ್ತಿರುತ್ತದೆ. ನೀವು ಏಕೆ ಗಾಬರಿಯಾಗುತ್ತೀರಿ? ಮಾಯೆಯಂತೂ ಏನೂ ಇಲ್ಲ, ಏನೂ ಇಲ್ಲ ಎಂದು ಹೇಳಿದಾಗ ಏನೂ ಆಗುವುದಿಲ್ಲ, ಬರುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಬರುವುದಕ್ಕೆ ಸಾಧ್ಯವಿಲ್ಲ. ಏನು ಮಾಡುವುದು? ಮಾಯೆಯ ಬಾಗಿಲನ್ನು ತೆರೆದಿದ್ದೀರಿ ಎಂದರೆ ಆಹ್ವಾನ ಮಾಡಿದ್ದೀರಿ. ಬಹಳಷ್ಟು ಮಕ್ಕಳು 108ರಲ್ಲಿ ಬರುವುದಕ್ಕೆ ಪ್ರಾಮಿಸ್ ಮಾಡಿದ್ದಾರೆ. ಇಂದು ಒಳ್ಳೆಯದಾಗಿದೆ, ಮಾಡಿದ್ದೀರಿ ಅಲ್ಲವೇ? ಯಾರು ನಾವು 108ರಲ್ಲಿ ಬರುತ್ತೇವೆ ಎಂದು ಹೇಳಿದ್ದೀರಿ ಅವರು ದೊಡ್ಡದಾಗಿ ಕೈ ಎತ್ತಿ ಚೆನ್ನಾಗಿ ಡ್ರಿಲ್ ಮಾಡಿರಿ, ಬಹಳ ಒಳ್ಳೆಯದು, ಶುಭಾಶಯಗಳು. ಈ ರೀತಿ ಯೋಚನೆ ಮಾಡಬೇಡಿ, 108ರಲ್ಲಿ ಎಷ್ಟು ಜನ ಬರ್ತಾರೆ, ನಾವೆಲ್ಲಿ ಬರುವೆವೋ ಈ ರೀತಿ ಯೋಚನೆ ಮಾಡಬೇಡಿ.
ಅಶುಭ ಅಥವಾ ವ್ಯರ್ಥ ಯೋಚಿಸುವುದು, ಅಶುಭ ಅಥವಾ ವ್ಯರ್ಥ ಮಾತನಾಡುವುದು ಮತ್ತು ಅಶುಭ ಅಥವಾ ವ್ಯರ್ಥ ಮಾಡುವುದು, ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು, ಇದರಲ್ಲಿ ಸಮಯ ಬಹಳ ವ್ಯರ್ಥವಾಗುತ್ತದೆ. ಈಗ ವಿಕರ್ಮ ಕಡಿಮೆಯಾಗುತ್ತದೆ, ವ್ಯರ್ಥ ಜಾಸ್ತಿಯಾಗುತ್ತದೆ. ವ್ಯರ್ಥದ ಬಿರುಗಾಳಿ ಅಲುಗಾಡಿಸಿ ಬಿಡುತ್ತದೆ ಮತ್ತು ಮೊದಲು ಯೋಚನೆಯಲ್ಲಿ ಬರುತ್ತದೆ, ನಂತರ ಮಾತಿನಲ್ಲಿ ಬರುತ್ತದೆ, ನಂತರ ಕರ್ಮದಲ್ಲಿ ಬರುತ್ತದೆ. ಮತ್ತು ಪರಿಣಾಮದಲ್ಲಿ ನೋಡಿದಾಗ ಯಾರದ್ದೂ ಮಾತು ಮತ್ತು ಕರ್ಮದಲ್ಲಿ ಬರುವುದಿಲ್ಲ, ಆದರೆ ಯೋಚನೆಯಲ್ಲಿ ಬಹಳಷ್ಟು ಬರುತ್ತದೆ, ಸಂಕಲ್ಪದಲ್ಲಿ ಬಹಳಷ್ಟು ಬರುತ್ತದೆ. ಯಾವ ಸಮಯ ಮಾಡುವುದಾಗಿದೆ ಅದು ಯೋಚನೆಯಲ್ಲಿ ಕಳೆದು ಹೋಗುತ್ತದೆ. ಬಾಪ್ದಾದಾರವರು ಇಂದು ಈ ಮೂರು ಮಾತುಗಳು, ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು, ಇದರ ಗಿಫ್ಟ್ ಎಲ್ಲಿಂದ ತೆಗೆದುಕೊಳ್ಳಲು ಬಯಸುತ್ತಾರೆ? ತಯಾರಾಗಿದ್ದೀರಾ? ಯಾರು ಕೊಟ್ಟು ಬಿಟ್ಟಿದ್ದೀರಿ ಅವರು ಕೈ ಎತ್ತಿರಿ. ಕೈ ಎತ್ತಿರುವ ವಿಡಿಯೋವನ್ನು ಚೆನ್ನಾಗಿ ಒಂದೊಂದು ಕಡೆಯಿಂದ ತೆಗೆಯಿರಿ. ದೊಡ್ಡದಾಗಿ ಕೈ ಎತ್ತಿರಿ. ಡ್ರಿಲ್ ಮಾಡುವುದಿಲ್ಲ ಅಂದಾಗ ದಪ್ಪಗಾಗಿ ಬಿಡುತ್ತೀರಿ. ಮುಖದ ಮೇಲೆ ದೃಢ ಸಂಕಲ್ಪದ ಬಟನ್ ಹಾಕಿಕೊಂಡು ಬಿಡಿ. ದೃಢ ಸಂಕಲ್ಪದ ಬಟನ್ ಇದೆಯಲ್ಲವೇ? ಏಕೆಂದರೆ ಬಾಪ್ದಾದಾರವರಿಗೆ ಮಕ್ಕಳೊಂದಿಗೆ ಪ್ರೀತಿ ಇದೆಯಲ್ಲವೇ? ಪ್ರೀತಿಯ ಲಕ್ಷಣವಾಗಿದೆ. ಪ್ರೀತಿ ಮಾಡುವವರ ಪರಿಶ್ರಮ ನೋಡಲು ಸಾಧ್ಯವಿಲ್ಲ. ಬಾಪ್ದಾದಾರವರು ಆ ಸಮಯದಲ್ಲಿ ಇದನ್ನೇ ಯೋಚಿಸುತ್ತಾರೆ. ಬಾಪ್ದಾದಾರವರು ಸಾಕಾರದಲ್ಲಿ ಹೋಗಿ ಇವರಿಗೆ ಏನಾದರೂ ಹೇಳಬೇಕು. ಆದರೆ ಈಗಂತೂ ಆಕಾರಿ ನಿರಾಕಾರಿಯಾಗಿದ್ದಾರೆ ಎಲ್ಲರೂ. ಪರಿಶ್ರಮದಿಂದ ದೂರ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗುತ್ತೀರಿ. ಯಾವಾಗ ಪ್ರೀತಿಯ ಉಯ್ಯಾಲೆಯಲ್ಲಿ ತೂಗುತ್ತೀರೋ ಆಗ ಪರಿಶ್ರಮ ಸಮಾಪ್ತಿಯಾಗಿ ಬಿಡುವುದು. ಪರಿಶ್ರಮ ಸಮಾಪ್ತಿ ಮಾಡಿಬಿಡಿ, ಸಮಾಪ್ತಿ ಮಾಡಿಬಿಡೋಣವೆಂದು ಯೋಚಿಸಬೇಡಿ. ಕೇವಲ ಪ್ರೀತಿಯ ಉಯ್ಯಾಲೆಯಲ್ಲಿ ಕುಳಿತುಕೊಂಡು ಬಿಡಿ. ಪರಿಶ್ರಮ ತಾನಾಗಿಯೇ ಬಿಟ್ಟು ಹೋಗುವುದು. ಬಿಡುವ ಪ್ರಯತ್ನವನ್ನು ಮಾಡಬೇಡಿ. ಕುಳಿತುಕೊಳ್ಳುವ ತೂಗುವ ಪ್ರಯತ್ನ ಪಡಿ ಅಂತ ಬಾಬೋರು ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಿರಿ, ಖುಷಿಯ ಉಯ್ಯಾಲೆಯಲ್ಲಿ ತೂಗಿರಿ, ಶಕ್ತಿಗಳ ಅನುಭೂತಿಗಳ ಉಯ್ಯಾಲೆಯಲ್ಲಿ ತೂಗಿರಿ. ಇಷ್ಟೊಂದು ಉಯ್ಯಾಲೆಗಳು ಸಿಕ್ಕಿವೆ, ಎಷ್ಟು ಇಲ್ಲಿರುವಂತಹ ರಾಜಕುಮಾರ ರಾಜಕುಮಾರಿಯರಿಗೂ ಸಹ ಸಿಕ್ಕಿರುವುದಿಲ್ಲ. ಈಗ ಜ್ಞಾನದ ಉಯ್ಯಾಲೆಯಲ್ಲಿ ತೂಗಿರಿ. ಎಷ್ಟೊಂದು ಉಯ್ಯಾಲೆಗಳಿವೆ, ಲೆಕ್ಕವಿಲ್ಲದಷ್ಟು ಉಯ್ಯಾಲೆಗಳಿಂದ ಇಳಿಯಬೇಡಿ. ಯಾರು ಮುದ್ದು ಮಕ್ಕಳಿರುತ್ತಾರೆ ಅವರು ತಂದೆ ತಾಯಿ ಇದನ್ನೇ ಬಯಸುತ್ತಾರೆ. ಮಕ್ಕಳ ಕಾಲು ಮಣ್ಣನ್ನು ಮುಟ್ಟಬಾರದು, ಅಥವಾ ಮಡಿಲಲ್ಲಿರಬೇಕು, ಅಥವಾ ಉಯ್ಯಾಲೆಯಲ್ಲಿರಲಿ, ಅಥವಾ ರತ್ನ ಗಂಬಳಿಯಲ್ಲಿ ಇರಲಿ, ಮಣ್ಣಿನಲ್ಲಿ ಕಾಲು ಇಡಬಾರದು.
ಈ ರೀತಿ ಆಗುತ್ತದೆಯೇ? ನೀವು ಎಷ್ಟು ಮುದ್ದು ಆಗಿದ್ದೀರಿ, ನಿಮ್ಮಷ್ಟು ಮುದ್ದು ಯಾರಾದರೂ ಇದ್ದಾರೆಯೇ? ಪರಮಾತ್ಮನ ಮುದ್ದು ಮಕ್ಕಳು ಒಂದು ವೇಳೆ ದೇಹ ಭಾನದಲ್ಲಿ ಬರುತ್ತಾರೆ ಎಂದರೆ ದೇಹ ಏನಾಗಿದೆ? ಮಣ್ಣಾಗಿದೆ ಅಲ್ಲವೇ? ದೇಹವನ್ನು ಏನೆಂದು ಹೇಳುತ್ತೀರಿ? ಮಣ್ಣು ಮಣ್ಣಿನಲ್ಲಿ ಸೇರಿಬಿಡುವುದು. ಇದು ಮಣ್ಣಾಗಿದೆ ಅಲ್ಲವೇ? ಮಣ್ಣಿನಲ್ಲಿ ಕಾಲನ್ನ ಏಕೆ ಇಡ್ತೀರಿ? ಮಣ್ಣು ಇಷ್ಟವಾಗುತ್ತದೆಯೇ? ಕೆಲವು ಮಕ್ಕಳಿಗೆ ಮಣ್ಣು ಇಷ್ಟವಾಗುತ್ತೆ, ಕೆಲವರು ಮಣ್ಣನ್ನು ಸಹ ತಿನ್ನುತ್ತಾರೆ. ಆದರೆ ನೀವು ತಿನ್ನಬೇಡಿ, ಕಾಲನ್ನು ಇಡಬೇಡಿ. ಸಂಕಲ್ಪ ಬರುವುದು ಅರ್ಥಾತ್ ಕಾಲಿಡುವುದು. ಸಂಕಲ್ಪದಲ್ಲಿಯೂ ದೇಹಭಾನ ಬರಬಾರದು. ಯೋಚಿಸಿರಿ, ನೆನಪಿಡಿ, ನಾವು ಎಷ್ಟು ಮುದ್ದಾದ ಮಕ್ಕಳಾಗಿದ್ದೇವೆ, ಯಾರಿಗೆ ಮುದ್ದಾದ ಮಕ್ಕಳಾಗಿದ್ದೇವೆ. ಸತ್ಯಯುಗದಲ್ಲಿಯೂ ಪರಮಾತ್ಮನ ಮುದ್ದು ಮಕ್ಕಳು ಇರುವುದಿಲ್ಲ, ದಿವ್ಯ ಆತ್ಮಗಳ ಮುದ್ದು ಮಕ್ಕಳಾಗಿರುತ್ತೇವೆ. ಆದರೆ ಈ ಸಮಯ ಪರಮಾತ್ಮ ತಂದೆಗೆ ಮುದ್ದು ಮಕ್ಕಳಾಗಿದ್ದೇವೆ.
ಬಾಬಾವರು ಡ್ರಿಲ್ ಮಾಡಿಸಿದ್ರು, ಮನಸ್ಸಿನ ಮಾಲೀಕರಾಗಿದ್ದೀರಲ್ಲವೇ ಅಂತ ಕೇಳ್ತಿದ್ದಾರೆ. ತಮ್ಮ ಸೆಕೆಂಡಲ್ಲಿ ಸ್ಟಾಪ್ ಎಂದರೆ ಸ್ಟಾಪ್ ಆಗಿ ಬಿಡುವುದು. ಈ ರೀತಿಯೆಲ್ಲ ನೀವು ಸ್ಟಾಪ್ ಎಂದು ಹೇಳುತ್ತೀರಿ ಮತ್ತು ಮನಸ್ಸು ನಡೆಯುತ್ತಿರುತ್ತದೆ. ಇದರಿಂದ ಸಿದ್ಧವಾಗುತ್ತದೆ ಮಾಲೀಕತನದ ಶಕ್ತಿಯು ಕಡಿಮೆ ಇದೆ. ಒಂದು ವೇಳೆ ಮಾಲೀಕರು ಶಕ್ತಿಶಾಲಿಯಾಗಿದ್ದರೆ ಮಾಲೀಕನ ಡೈರೆಕ್ಷನ್ ಇಲ್ಲದೆ ಮನಸ್ಸು ಒಂದು ಸಂಕಲ್ಪವೂ ಸಹ ಮಾಡುವುದಕ್ಕೆ ಸಾಧ್ಯವಿಲ್ಲ. ಸ್ಟಾಪ್ ಎಂದರೆ ಸ್ಟಾಪ್, ನಡೆಯಲಿ ಎಂದರೆ ನಡೆಯುವುದು, ಎಲ್ಲಿ ನಡೆಸಲು ಬಯಸುವರೋ ಅಲ್ಲಿ ಹೋಗುವುದು. ಈ ರೀತಿಯೆಲ್ಲ ಮನಸ್ಸಿಗೆ ಬಹಳ ಸಮಯದಿಂದ ವ್ಯರ್ಥದ ಕಡೆ ಹೋಗುವ ಅಭ್ಯಾಸವಿದೆ. ನೀವು ಶುದ್ಧ ಸಂಕಲ್ಪದ ಕಡೆಗೆ ನಡೆಸುತ್ತೀರಿ ಮತ್ತು ಮನಸ್ಸು ವ್ಯರ್ಥದ ಕಡೆ ಹೋಗುತ್ತಿದೆ. ಇದು ಮಾಲೀಕನಿಗೆ ಮಾಲೀಕತನದಲ್ಲಿ ನಡೆಸುವುದು ಬರುವುದಿಲ್ಲ. ಇದನ್ನು ಅಭ್ಯಾಸ ಮಾಡಿ ಚೆಕ್ ಮಾಡಿರಿ. ಸ್ಟಾಪ್ ಎಂದು ಹೇಳುವುದರಿಂದ ಸ್ಟಾಪ್ ಆಗುತ್ತದೆಯೇ ಅಥವಾ ಏನಾದರೂ ಸ್ವಲ್ಪ ನಡೆದು ನಂತರ ಸ್ಟಾಪ್ ಆಗುತ್ತದೆ, ನಿಂತು ಹೋಗುತ್ತದೆ? ಒಂದು ವೇಳೆ ಗಾಡಿಯಲ್ಲಿ ಬ್ರೇಕ್ ಹಾಕಬೇಕೆಂದರೆ ಆದರೆ ಸ್ವಲ್ಪ ಸಮಯ ಮುಂದೆ ನಡೆದು ನಂತರ ಬ್ರೇಕ್ ಹಾಕಿದರೆ ಆ ಗಾಡಿ ಯಾವ ಕೆಲಸಕ್ಕೆ ಓಡಿಸುವಂಥವರು ಯೋಗ್ಯರಿದ್ದಾರೆಯೋ ಅಥವಾ ಆಕ್ಸಿಡೆಂಟ್ ಅಪಘಾತ ಮಾಡುವಂಥವರು ಯೋಗ್ಯವಾಗಿದ್ದಾರೆಯೇ? ಬ್ರೇಕ್ ತಕ್ಷಣ ಸೆಕೆಂಡಿನಲ್ಲಿ ಬ್ರೇಕ್ ಹಾಕಬೇಕಾಗಿದೆ. ಈ ಅಭ್ಯಾಸವೇ ಕರ್ಮಾತೀತ ಅವಸ್ಥೆಗೆ ಸಮೀಪ ತೆಗೆದುಕೊಂಡು ಹೋಗುವುದು. ಸಂಕಲ್ಪ ಮಾಡುವಂತಹ ಕರ್ಮಗಳಲ್ಲಿಯೂ ಫುಲ್ ಪಾಸ್ ಕರ್ಮಾತೀತದ ಅರ್ಥವಾಗಿದೆ. ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ ಫುಲ್ ಪಾಸ್ 75%, 90% ಅಲ್ಲ, ಫುಲ್ ಪಾಸ್. ಈ ಅವಸ್ಥೆಯು ಯಾವಾಗ ಬರುವುದೆಂದರೆ ಯಾವಾಗ ತಮ್ಮ ಅನುಭವದಲ್ಲಿ ಸರ್ವಶಕ್ತಿಗಳ ಸ್ಟಾಕ್ ಪ್ರಾಕ್ಟಿಕಲ್ ಉಪಯೋಗದಲ್ಲಿ ತರುವಿರಿ. ಮೊದಲು ಕೂಡ ತಿಳಿಸಿದ್ದರು, ಸರ್ವಶಕ್ತಿಗಳನ್ನು ತಂದೆಯೂ ಕೊಟ್ಟಿದ್ದಾರೆ, ನೀವು ತೆಗೆದುಕೊಂಡಿದ್ದೀರಿ. ಆದರೆ ಸಮಯದಲ್ಲಿ ಉಪಯೋಗಿಸುತ್ತೀರೋ ಅಥವಾ ಇಲ್ಲವೋ? ಕೇವಲ ಸ್ಟಾಕ್ ಇದೆ, ಕೇವಲ ಸ್ಟಾಕ್ ಇದೆ.
ಆದರೆ ಸಮಯದಲ್ಲಿ ಉಪಯೋಗವಾಗಲಿಲ್ಲವೆಂದರೆ ಆಗುವುದು ಅಥವಾ ಆಗದೇ ಇರುವುದು ಒಂದೇ ಮಾತು ಅನ್ನೋ ಒಂದು ರೀತಿಯಲ್ಲಿ ಬಾಬಾವರು ತಿಳಿಸ್ತಿದ್ರು ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಆಗ ಅಚಲರಾಗಿ ಬಿಡುವಿರಿ ಮತ್ತು ಅಚಲ ಸ್ಥಿತಿ ಆಸನದ ಮೇಲೆ ಸಹಜ ಮತ್ತು ಸದಾ ಸ್ಥಿತರಾಗಿರಲು ಸಾಧ್ಯ. ನೋಡಿ, ನಿಮ್ಮೆಲ್ಲರ ನೆನಪಾರ್ಥ ಈ ಅಚಲ ಘರವಾಗಿದೆ. ಇದು ಯಾರ ನೆನಪಾರ್ಥವಾಗಿದೆ? ನಿಮ್ಮೆಲ್ಲರ ಸ್ಥಿತಿಯ ನೆನಪಾರ್ಥ ಈ ಅಚಲ್ ಘರ್ ಆಗಿದೆ. ಅನುಭವ ಮಾಡಿ, ಟ್ರಯಲ್ ಮಾಡುತ್ತಾ ಹೋಗಿ, ಉಪಯೋಗಿಸುತ್ತಾ ಹೋಗಿ. ಎಲ್ಲ ಶಕ್ತಿಗಳು ಇದ್ದೇ ಇದೆ ಎಂದು ತಿಳಿದುಕೊಳ್ಳಬೇಡಿ. ಸಮಯದಲ್ಲಿ ಉಪಯೋಗಿಸಿರಿ. ಉಪಯೋಗಿಸಲಿಲ್ಲ ಎಂದರೆ ಸಮಯದಲ್ಲಿ ಮೋಸ ಹೋಗುತ್ತೀರಿ. ಅದಕ್ಕೋಸ್ಕರ ಚಿಕ್ಕ ಪುಟ್ಟ ಪರಿಸ್ಥಿತಿಯಲ್ಲಿ ಉಪಯೋಗಿಸಿ ನೋಡಿ. ಪರಿಸ್ಥಿತಿಗಳು ಬರಲೇಬೇಕು, ಬಂದೇ ಬರುತ್ತೆ. ಮೊದಲು ಸಹ ಬಾಪ್ ದಾದಾರವರು ಹೇಳಿದ್ರು, ಅನುಭವ ಮಾಡುತ್ತಾ ಹೋಗಿ, ಪ್ರತಿಯೊಂದು ಶಕ್ತಿಯ ಅನುಭವ ಮಾಡಿ, ಪ್ರತಿಯೊಂದು ಗುಣದ ಅನುಭವ ಮಾಡಿ. ಇಂತಹ ಅನುಭವಿ ಮೂರ್ತಗಳಾಗಿ ಯಾರೇ ಬರಲಿ, ನಿಮ್ಮ ಶಕ್ತಿಯ ಅನುಭವದ ಸಹಯೋಗದಿಂದ ಆ ಆತ್ಮಕ್ಕೂ ಸಹ ಪ್ರಾಪ್ತಿಯಾಗಿ ಬಿಡಬೇಕು. ದಿನ ಪ್ರತಿದಿನ ಆತ್ಮರು ಶಕ್ತಿಹೀನರಾಗುತ್ತಾರೆ. ಇಂತಹ ಆತ್ಮಗಳಿಗೆ ನೀವು ತಮ್ಮ ಶಕ್ತಿಗಳ ಅನುಭೂತಿಯಿಂದ ಆಸರೆಯಾಗಿರಿ, ಅನುಭವ ಮಾಡಿಸಿ. ಒಳ್ಳೆಯದು. ಮಾಲೀಕರಾಗಿದ್ದೀರಲ್ಲವೇ ಅಂದಾಗ ಮಾಲೀಕಂ ಸಲಾಂ. ತಂದೆಯೂ ಸಹ ಹೇಳುತ್ತಾರೆ, ಮಾಲೀಕರಿಗೆ ಸಲಾಂ.
ತಂದೆ ಲಂಡನ್ನಲ್ಲಿ ಬಂದರು, ಆದರೆ ಮಧುಬನದ ಮಹಿಮೆ ಮಧುಬನವೇ ಆಗಿದೆ. ಮುಂದೆ ಹೋಗುತ್ತಾ ಏನಾಗುವುದು ಅದನ್ನು ಹೇಳುವುದರಿಂದ ಮೋಜು ಸಮಾಪ್ತಿಯಾಗುತ್ತದೆ. ಇದಕ್ಕಾಗಿ ನೋಡಿ ಮುಂದೆ ಏನಾಗುವುದು ಒಳ್ಳೆಯದು. ಉಡುಗೊರೆಯಂತೂ ಪಾರ್ಸಲ್ ಮೋಜು ಸಮಾಪ್ತಿಯಾಗುತ್ತದೆ. ಉಡುಗೊರೆಯಂತೂ ಪಾರ್ಸಲ್ ಮಾಡಿಬಿಟ್ಟಿದ್ದೀರಿ, ವಾಪಸ್ ತೆಗೆದುಕೊಳ್ಳಬಾರದು. ಒಳ್ಳೆಯದು. ಡಬಲ್ ವಿದೇಶಿಯರು ಖುಷಿಯಾಗಿದ್ದೀರಾ? ಡಬಲ್ ವಿದೇಶಿಯವರು ಎಲ್ಲರೂ ಆರಾಮದಿಂದ ಇದ್ದೀರಾ? ಯಾರು ಪಟ್ಟರಾಣಿ ಆಗಿಲ್ಲವೇ? ಈಗ ಪಟ್ಟರಾಣಿಯಾಗುವಿರಿ. ನಿಮ್ಮದು ಏನು ಲಗೇಜ್ ಇದೆ ಅದನ್ನು ಹಾಸಿಗೆಯನ್ನು ಮಾಡಿಬಿಡಿ. ಕಡಿಮೆ ಕಡಿಮೆ ಎಂದರೂ ದಿಂಬು ಆಗೇ ಆಗುವುದು. ಈ ದೃಶ್ಯವೂ ಸಹ ಚೆನ್ನಾಗಿದೆ. ಲಗೇಜನ್ನು ದಿಂಬಾಗಿ ಮಾಡುವುದು. ಎಲ್ಲರೂ ಆರಾಮದಿಂದ ವಿಷ್ಣುವಿನ ತರಹ ಮಲಗಿರಬಹುದು. ಎಷ್ಟು ಚೆನ್ನಾಗಿ ಇರುವುದು. ಡಬಲ್ ವಿದೇಶಿಯರು ಪಟ್ಟರಾಣಿ ಅವಶ್ಯ ಆಗುವಿರಿ. ನೋಡಿ, ಆರಂಭದಲ್ಲಿ ಸ್ಥಾಪನೆಯ ಆದಿಯಲ್ಲಿ ಇವರೆಲ್ಲರೂ ವಿಶೇಷ ಆತ್ಮಗಳು. 3 ಅಡಿ ಜಾಗದಲ್ಲಿ ಮಲಗಿದ್ದರು. 4 ಅಡಿಯೂ ಸಹ ಅಲ್ಲ, 3 ಅಡಿಯಲ್ಲಿ ನೆಲದಲ್ಲಿ ವಿಶೇಷ ಮಹಾರಥಿ ಕೆಳಗೆ ಹಾಸಿಗೆ ಮೇಲೆ ಮಲಗುತ್ತಿದ್ದರು. ಏನು ಆದಿಯಲ್ಲಿ ಆಯಿತು ಅದನ್ನು ನೀವು ಅಂತ್ಯದಲ್ಲಿ ಮಾಡುವಿರಲ್ಲವೇ? ಕಾರಣ ಅಂತೂ ಹೇಳುವುದಿಲ್ಲ ಬೆನ್ನು ನೋವಾಗುವುದು ಅಂತ. ಯಾರಾದರೂ ನೋವು ಇದೆ ಎಂದಾಗ ಡಾಕ್ಟರ್ ಸಹ ಹೇಳುತ್ತಾರೆ, ಸೀದಾ ಸೀದಾ ನೆಲದ ಮೇಲೆ ಮಲಗಿಬಿಡಿ, ಬೆಡ್ ಮೇಲೆ ಅಲ್ಲ, ನೆಲದ ಮೇಲೆ ಸೀದಾ ಮಲಗಿಬಿಟ್ಟರೆ ಆರೋಗ್ಯವೂ ಸಹ ಸರಿಯಾಗಿ ಬಿಡುವುದು. ಎಲ್ಲರೂ ತಯಾರಾಗಿದ್ದೀರಾ? ಡಬಲ್ ವಿದೇಶಿಯರು ಅರ್ಥಾತ್ ಡಬಲ್ ಎವರ್ ರೆಡಿ.
ಅಣ್ಣ, ಬಾಬಾ ನಮಗೆಲ್ಲ ವರದಾನದಲ್ಲಿ ಹೇಳ್ತಿದ್ದಾರೆ, ಬ್ರಾಹ್ಮಣ ಜೀವನದಲ್ಲಿ ಸದಾ ಪರಿಶ್ರಮದಿಂದ ಮುಕ್ತರಾಗಿರುವಂತಹ ಸರ್ವ ಪ್ರಾಪ್ತಿ ಸಂಪನ್ನ ಭವ. ಈ ಬ್ರಾಹ್ಮಣ ಜೀವನದಲ್ಲಿ ದಾತ, ವಿಧಾತ ಮತ್ತು ವರದಾತ ಮೂರು ಸಂಬಂಧಗಳಿಂದ ಇಷ್ಟು ಸಂಪನ್ನರಾಗಿ ಬಿಡುವಿರಿ. ಯಾವುದರಿಂದ ಪರಿಶ್ರಮವಿರೋದಿಲ್ಲ, ಮೋಜಿನಲ್ಲಿ ಇದ್ದು ಬಿಡುವಿರಿ. ತಂದೆಯನ್ನ ದಾತಾನ ರೂಪನಲ್ಲಿ ನೆನಪು ಮಾಡಿ, ಆಗ ಆತ್ಮೀಯ ಅಧಿಕಾರಿತನದ ನಶೆ ಇರುತ್ತೆ. ಶಿಕ್ಷಕರ ರೂಪದಲ್ಲಿ ನೆನಪು ಮಾಡಿದಾಗ ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೇನೆ. ಈ ಅಭ್ಯಾಸದಿಂದ ಭಾಗ್ಯದ ನಶೆ ಇರುವುದು ಮತ್ತು ಸದ್ಗುರು ಪ್ರತಿ ಹೆಜ್ಜೆಯಲ್ಲಿ ವರದಾನಗಳಿಂದ ನಡೆಸುತ್ತಿದ್ದಾರೆ. ಪ್ರತಿ ಕರ್ಮದಲ್ಲಿ ಶ್ರೇಷ್ಠ ಮತ ವರದಾತ ವರದಾನವಿದೆ. ಈ ರೀತಿ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿದ್ದಾಗ ಪರಿಶ್ರಮದಿಂದ ಮುಕ್ತರಾಗಿ ಬಿಡುವಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಬುದ್ಧಿಯ ಹಗುರತೆ ಅಥವಾ ಸೂಕ್ಷ್ಮತೆಯೇ ಎಲ್ಲದಕ್ಕಿಂತ ಸುಂದರ ವ್ಯಕ್ತಿತ್ವವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.